ಓಂ ಶಾಂತಿ. ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಪಿತಾಶ್ರೀ ಅವರ ಪುಣ್ಯ ಸ್ಮೃತಿ ದಿನದಂದು ಬೆಳಗ್ಗೆ ಕ್ಲಾಸ್ನಲ್ಲಿ ತಿಳಿಸುವುದಕ್ಕಾಗಿ ಬಾಪ್ದಾದಾರವರ ಮಧುರ ಅಮೂಲ್ಯ ಮಹಾವಾಕ್ಯ. ಓಂ ಶಾಂತಿ. ಆತ್ಮೀಯ ತಂದೆ ಈಗ ನೀವು ಮಕ್ಕಳೊಡನೆ ಆತ್ಮೀಯ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ, ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಟೀಚರ್ನ ಕೆಲಸ ಶಿಕ್ಷಣ ಕೊಡುವುದು ಹಾಗೂ ಗುರುವಿನ ಕೆಲಸ ಗುರಿಯನ್ನು ತಿಳಿಸುವುದಾಗಿದೆ. ಮುಕ್ತಿ ಜೀವನ್ಮುಕ್ತಿಯ ಗುರಿ ಆಗಿದೆ. ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯಕತೆ ಇದೆ ಹಾಗೂ ಜೀವನ್ಮುಕ್ತಿಗಾಗಿ ರಚನೆಯ ಆದಿಮಧ್ಯ ಅಂತ್ಯವನ್ನು ತಿಳಿಯುವುದು ಅವಶ್ಯಕವಾಗಿದೆ. ಈಗ ಎಂಬತ್ನಾಲ್ಕರ ಚಕ್ರ ಪೂರ್ಣವಾಗುತ್ತದೆ. ಈಗ ಹಿಂತಿರುಗಿ ಮನೆಗೆ ಹೋಗಬೇಕು. ತನ್ನ ಜೊತೆ ಹೀಗೆಲ್ಲ ಮಾತನಾಡುವುದರಿಂದ ಬಹಳ ಖುಷಿ ಬರುತ್ತದೆ ಹಾಗೂ ನಂತರ ಅನ್ಯರನ್ನೂ ಸಹ ಖುಷಿಯಲ್ಲಿ ತರುತ್ತೀರಿ. ದಾರಿಯನ್ನು ತಿಳಿಸುವುದರಲ್ಲಿ ಅನ್ಯರ ಮೇಲೇನೂ ದಯೆ ಮಾಡಬೇಕು. ತಮೋಪ್ರಧಾನರಿಂದ ಸತೋಪ್ರಧಾನ ಮಾಡುವುದರಲ್ಲಿ ಬಾಬಾರವರು ನೀವು ಮಕ್ಕಳಿಗೆ ಪುಣ್ಯ ಹಾಗೂ ಪಾಪದ ಆಳವಾದ ರಹಸ್ಯವನ್ನೂ ಸಹ ತಿಳಿಸಿದ್ದಾರೆ. ಪುಣ್ಯ ಏನು ಹಾಗೂ ಪಾಪ ಏನಾಗಿರುತ್ತದೆ? ಎಲ್ಲದಕ್ಕಿಂತ ದೊಡ್ಡ ಪುಣ್ಯ ತಂದೆಯನ್ನು ನೆನಪು ಮಾಡುವುದು ಹಾಗೂ ಅನ್ಯರಿಗೂ ನೆನಪು ತರಿಸುವುದಾಗಿದೆ. ಸೆಂಟರ್ ತೆರೆಯುವುದು, ತನು ಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸುವುದು ಇದು ಪುಣ್ಯ ಆಗಿದೆ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ, ಪರಚಿಂತನೆಯಲ್ಲಿ ತನ್ನ ಸಮಯವನ್ನು ಹಾಳು ಮಾಡುವುದು ಇದು ಪಾಪ ಆಗಿದೆ. ಒಂದು ವೇಳೆ ಯಾರಾದರೂ ಪುಣ್ಯವನ್ನು ಮಾಡುತ್ತಾ ಮಾಡುತ್ತಾ ಪಾಪವನ್ನು ಮಾಡಿಕೊಳ್ಳುತ್ತಾರೆಂದರೆ ಮಾಡಿಕೊಂಡ ಎಲ್ಲ ಸಂಪಾದನೆ ಸಮಾಪ್ತಿಯಾಗುತ್ತದೆ. ಏನೆಲ್ಲ ಪುಣ್ಯ ಮಾಡಿಕೊಂಡಿದ್ದಾರೆ ಅದೆಲ್ಲ ಸಮಾಪ್ತಿಯಾಗುತ್ತದೆ. ನಂತರ ಪುಣ್ಯ ಜಮಾ ಆಗುವುದರ ಬದಲು ನಷ್ಟದಲ್ಲಿ ಹೋಗುತ್ತದೆ. ಪಾಪಕರ್ಮದ ಶಿಕ್ಷೆ ಜ್ಞಾನಿತೂ ಆತ್ಮ ಮಕ್ಕಳಿಗೆ ನೂರು ಪಟ್ಟು ಇದೆ. ಏಕೆಂದರೆ ಸದ್ಗುರುವಿನ ನಿಂದಕರಾಗುತ್ತಾರೆ. ಆದ್ದರಿಂದ ತಂದೆ ಶಿಕ್ಷಣವನ್ನು ಕೊಡುತ್ತಾರೆ. ಮಧುರ ಮಕ್ಕಳೇ, ಎಂದಿಗೂ ಪಾಪಕರ್ಮವನ್ನು ಮಾಡಬಾರದು. ವಿಕಾರಗಳ ಪೆಟ್ಟನ್ನು ತಿನ್ನುವುದರಿಂದ ಸುರಕ್ಷಿತರಿರಬೇಕು. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಆದ್ದರಿಂದ ದಯೆ ಸಹ ಬರುತ್ತದೆ. ತಂದೆ ಅನುಭವವನ್ನು ತಿಳಿಸುತ್ತಾರೆ. ಯಾವಾಗ ಏಕಾಂತದಲ್ಲಿ ಕುಳಿತುಕೊಳ್ಳುತ್ತಾರೆ ಆಗ ಮೊದಲು ಅನನ್ಯ ಮಕ್ಕಳು ನೆನಪಿಗೆ ಬರುತ್ತಾರೆ. ಭಲೆ ಹೊರದೇಶದಲ್ಲಿರಲಿ ಅಥವಾ ಎಲ್ಲಿಯೇ ಇರಲಿ. ಕೆಲವು ಮಕ್ಕಳು ಸರ್ವಿಸೇಬಲ್ ಮಕ್ಕಳು ಶರೀರವನ್ನು ಬಿಟ್ಟು ಹೋಗುತ್ತಾರೆಂದರೆ ಅವರ ಆತ್ಮನ ನೆನಪು ಮಾಡಿಕೊಂಡು ಸರ್ಚ್ ಲೈಟ್ ಕೊಡುತ್ತಾರೆ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲಿ ಎರಡು ಜ್ಯೋತಿ ಇವೆ, ಎರಡು ಲೈಟ್ ಒಟ್ಟಿಗೆ ಇವೆ.
ಇವರಿಬ್ಬರು ಜಬರ್ದಸ್ತ್ ಲೈಟ್ ಆಗಿದ್ದಾರೆ. ಬೆಳಗ್ಗಿನ ಸಮಯ ಚೆನ್ನಾಗಿರುತ್ತದೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕು. ಅಂತರಾಳದಲ್ಲಿ ಖುಷಿ ಸಹ ಇರಬೇಕು. ಪಾರಲೌಕಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿದು ತಂದೆ ಆದ ನನ್ನನ್ನು ಹಾಗೂ ನನ್ನ ಮನೆಯನ್ನು ನೆನಪು ಮಾಡಿ. ಮಕ್ಕಳು ಈ ನೆನಪಿನ ಯಾತ್ರೆಯನ್ನು ಎಂದಿಗೂ ಮರೆಯಬಾರದು. ನೆನಪಿನಿಂದಲೇ ನೀವು ಪಾವನರಾಗುತ್ತೀರಿ. ಪಾವನರಾಗದ ಹೊರತು ನೀವು ಹಿಂತಿರುಗಿ ಮನೆಗೆ ಹೋಗಲು ಸಾಧ್ಯವಿಲ್ಲ. ಮುಖ್ಯವಾಗಿರುವುದೇ ಜ್ಞಾನ ಮತ್ತು ಯೋಗ. ತಂದೆಯ ಬಳಿ ಇದೇ ಬಹಳ ದೊಡ್ಡ ಖಜಾನೆ ಇದೆ. ಅದನ್ನು ಮಕ್ಕಳಿಗೆ ಕೊಡುತ್ತಾರೆ. ಇದರಲ್ಲಿ ಯೋಗದ್ದು ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ. ಮಕ್ಕಳು ಚೆನ್ನಾಗಿ ನೆನಪು ಮಾಡುತ್ತಾರೆಂದರೆ ತಂದೆಯ ನೆನಪು ನೆನಪು ತರಿಸುತ್ತದೆ. ನೆನಪಿನಿಂದ ಮಕ್ಕಳು ತಂದೆಯನ್ನು ಆಕರ್ಷಿಸುತ್ತಾರೆ. ಅಂತ್ಯದಲ್ಲಿ ಬರುವಂಥವರಂತೂ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅದರ ಆಧಾರ ಸಹ ನೆನಪಾಗಿದೆ. ಅದು ಆಕರ್ಷಣೆ ಮಾಡುತ್ತದೆ. ಬಾಬಾ ದಯೆ ಮಾಡಿ, ಕೃಪೆ ಮಾಡಿ ಎಂದು ಹೇಳುತ್ತಾರಲ್ಲವೇ? ಇದರಲ್ಲಿ ನೆನಪು ಮುಖ್ಯವಾಗಿ ಬೇಕು. ನೆನಪಿನಿಂದಲೇ ಕರೆಂಟ್ ಸಿಗುತ್ತಿರುತ್ತದೆ. ಇದರಿಂದ ಆತ್ಮ ಆರೋಗ್ಯಶಾಲಿ ಭರ್ಪೂರ್ ಆಗುತ್ತದೆ. ಯಾವುದೇ ಸಮಯದಲ್ಲಾದರೂ ತಂದೆ ಮಕ್ಕಳಿಗೆ ಕರೆಂಟ್ ಕೊಡುವುದರಿಂದ ನಿದ್ದೆ ಸಹ ಹೊರಟು ಹೋಗುತ್ತದೆ. ಈ ನಶೆ ಇರುತ್ತದೆ, ಇಂಥವರಿಗೆ ನಾನು ಕರೆಂಟ್ ಕೊಡುತ್ತೇನೆ. ನೀವು ತಿಳಿಯುತ್ತೀರಿ, ಕರೆಂಟ್ ಸಿಗುವುದರಿಂದ ಆಯಸ್ಸು ದೀರ್ಘವಾಗುತ್ತದೆ, ಸದಾ ಆರೋಗ್ಯಶಾಲಿ ಆಗುತ್ತೀರಿ. ಒಂದು ಸ್ಥಳದಲ್ಲಿ ಕುಳಿತು ನೆನಪು ಮಾಡಬೇಕು, ಆ ರೀತಿಯಲ್ಲ. ತಂದೆ ತಿಳಿಸುತ್ತಾರೆ, ನಡೆಯುತ್ತಾ ಓಡಾಡುತ್ತಾ ಭೋಜನವನ್ನು ಸ್ವೀಕರಿಸುತ್ತಾ ಕಾರ್ಯ ಮಾಡುತ್ತಲೂ ತಂದೆಯನ್ನು ನೆನಪು ಮಾಡಿ. ಅನ್ಯರಿಗೆ ಕರೆಂಟ್ ಕೊಡುವುದಿದ್ದರೆ ರಾತ್ರಿಗೂ ಎದ್ದೇಳಿ. ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ, ಬೆಳಗ್ಗೆ ಎದ್ದು ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರಿ ಅಷ್ಟು ಆಕರ್ಷಣೆ ಆಗುತ್ತದೆ. ತಂದೆ ಸಹ ಸರ್ಚ್ ಲೈಟ್ ಕೊಡುತ್ತಾರೆ. ಆತ್ಮನನ್ನು ನೆನಪು ಮಾಡುವುದು ಅಂದರೆ ಸರ್ಚ್ ಲೈಟ್ ಕೊಡುವುದು. ನಂತರ ಇದಕ್ಕೆ ಕೃಪೆ ಎಂದಾದರೂ ಹೇಳಿ, ಆಶೀರ್ವಾದ ಎಂದಾದರೂ ಹೇಳಿ. ನೀವು ಮಕ್ಕಳು ತಿಳಿದಿದ್ದೀರಿ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ಸೋಲು ಗೆಲುವಿನ ಆಟ ಆಗಿದೆ. ಏನು ನಡೆಯುತ್ತದೆ ಅದು ಸಹ ಸರಿಯಿದೆ. ರಚಯಿತನಿಗೆ ಖಂಡಿತ ಡ್ರಾಮಾ ಇಷ್ಟವಾಗುತ್ತದೆಯಲ್ಲವೇ? ಅಂದ ಮೇಲೆ ರಚಯಿತನ ಮಕ್ಕಳಿಗೂ ಇಷ್ಟವಾಗಬೇಕು. ಈ ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಮಕ್ಕಳ ಬಳಿ ಮಕ್ಕಳ ಹೃದಯಾಂತರಾಳದಿಂದ ಪ್ರೀತಿಯಿಂದ ಸೇವೆ ಮಾಡಲು ಬರುತ್ತಾರೆ. ತಂದೆಗಂತೂ ಎಲ್ಲ ಮಕ್ಕಳು ಪ್ರಿಯರಾಗಿದ್ದಾರೆ. ನೀವು ತಿಳಿದಿದ್ದೀರಿ, ಸತ್ಯುಗದಲ್ಲಿಯೂ ಎಲ್ಲರೂ ಒಬ್ಬರು ಮತ್ತೊಬ್ಬರು ಬಹಳ ಪ್ರೀತಿ ಮಾಡುತ್ತಾರೆ. ಪ್ರಾಣಿಗಳಲ್ಲಿಯೂ ಪ್ರೀತಿ ಇರುತ್ತದೆ.
ಪ್ರೀತಿಯಿಂದ ಇಲ್ಲದಿರುವಂತಹ ಯಾವುದೇ ಪ್ರಾಣಿ ಅಲ್ಲಿ ಇರುವುದಿಲ್ಲ. ಅಂದ ಮೇಲೆ ನೀವು ಮಕ್ಕಳು ಇಲ್ಲಿ ಮಾಸ್ಟರ್ ಪ್ರೀತಿಯ ಸಾಗರರಾಗಬೇಕು. ಇಲ್ಲಿ ಇದ್ದರೆ ಆ ಸಂಸ್ಕಾರ ಅವಿನಾಶಿ ಆಗುತ್ತದೆ. ತಂದೆ ಹೇಳುತ್ತಾರೆ, ಕಲ್ಪದ ಮೊದಲಿನಂತೆ ಯಥಾವತ್ತಾಗಿ ಪುನಃ ಪ್ರೀತಿ ಮಾಡಲು ಬಂದಿದ್ದೇನೆ. ಕೆಲವೊಮ್ಮೆ ಯಾವುದೋ ಮಗು ಸಿಟ್ಟು ಮಾಡಿಕೊಂಡಿರುವ ಶಬ್ದ ಕೇಳಿಸಿದರೆ ಆಗ ತಂದೆ ಶಿಕ್ಷಣವನ್ನು ಕೊಡುತ್ತಾರೆ. ಮಕ್ಕಳೇ, ಸಿಟ್ಟನ್ನು ಮಾಡಿಕೊಳ್ಳುವುದು ಸರಿ ಅಲ್ಲ. ಇದರಿಂದ ನೀವು ಸಹ ದುಃಖಿಯಾಗುತ್ತೀರಿ, ಅನ್ಯರನ್ನೂ ಸಹ ದುಃಖಿಯನ್ನಾಗಿ ಮಾಡುತ್ತೀರಿ. ತಂದೆ ಸದಾಕಾಲದ ಸುಖ ನೀಡುವಂಥವರಾಗಿದ್ದಾರೆ. ಅಂದ ಮೇಲೆ ಮಕ್ಕಳೂ ಸಹ ತಂದೆ ಸಮಾನರಾಗಬೇಕು. ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡಬಾರದು. ಬಹಳ ಬಹಳ ಲವ್ಲಿ ಆಗಬೇಕು. ಲವಲಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿದಾಗ ತನ್ನದೂ ಕಲ್ಯಾಣ, ಅನ್ಯರದ್ದೂ ಕಲ್ಯಾಣ ಮಾಡುತ್ತೀರಿ. ಈಗ ವಿಶ್ವದ ಮಾಲೀಕ ನಿಮ್ಮ ಬಳಿ ಅತಿಥಿಯಾಗಿ ಬಂದಿದ್ದಾರೆ. ನೀವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣ ಆಗಬೇಕಿದೆ. ಹೇಗೆ ನೀವು ಆತ್ಮೀಯ ಮಕ್ಕಳಿಗೆ ತಂದೆ ಅತಿ ಪ್ರಿಯವೆನಿಸುತ್ತಾರೆ, ಅದೇ ರೀತಿ ತಂದೆಗೂ ಸಹ ನೀವು ಆತ್ಮೀಯ ಮಕ್ಕಳು ಬಹಳ ಪ್ರಿಯವೆನಿಸುತ್ತೀರಿ. ಏಕೆಂದರೆ ನೀವೇ ಶ್ರೀಮತದಂತೆ ಇಡೀ ವಿಶ್ವದ ಕಲ್ಯಾಣ ಮಾಡುವವರಾಗಿದ್ದೀರಿ. ಈಗ ನೀವು ಇಲ್ಲಿ ಈಶ್ವರೀಯ ಪರಿವಾರದಲ್ಲಿದ್ದೀರಿ. ತಂದೆ ಸಮ್ಮುಖದಲ್ಲಿದ್ದಾರೆ. ನಿಮ್ಮೊಂದಿಗೆ ಊಟ ಮಾಡುತ್ತೇನೆ, ನಿಮ್ಮೊಂದಿಗೆ ಕೂರುತ್ತೇನೆ ಇತ್ಯಾದಿ. ನೀವು ತಿಳಿದುಕೊಂಡಿದ್ದೀರಿ, ಶಿವಬಾಬಾ ಇವರಲ್ಲಿ ಬಂದು ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನು ನೆನಪು ಮಾಡಿ. ಇದು ಅಂತಿಮ ಜನ್ಮ ಆಗಿದೆ. ಈ ಹಳೆಯ ಜಗತ್ತು, ಹಳೆಯ ಶರೀರ ಸಮಾಪ್ತಿ ಆಗುವುದಿದೆ. ನಾವು ಸತ್ತರೆ ನಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ ಎಂಬ ಹೇಳಿಕೆ ಸಹ ಇದೆ. ಪುರುಷಾರ್ಥಕ್ಕಾಗಿ ಸ್ವಲ್ಪ ಸಂಗಮದ ಸಮಯ ಇದೆ. ಮಕ್ಕಳು ಕೇಳುತ್ತಾರೆ, ಬಾಬಾ ಈ ವಿದ್ಯಾಭ್ಯಾಸ ಎಲ್ಲಿಯವರೆಗೆ ನಡೆಯುತ್ತದೆ ಎಂದು. ದೈವಿ ರಾಜಧಾನಿ ಸ್ಥಾಪನೆ ಆಗುವ ತನಕ ತಿಳಿಸುತ್ತಲೇ ಇರುತ್ತಾರೆ. ಹೊಸ ಜಗತ್ತಿಗೆ ಟ್ರಾನ್ಸ್ಫರ್ ಆಗುತ್ತೀರಿ. ಬಾಬಾ ಎಷ್ಟು ನಿರಹಂಕಾರದಿಂದ ನೀವು ಮಕ್ಕಳ ಸೇವೆ ಮಾಡುತ್ತಾರೆ. ಅಂದ ಮೇಲೆ ನೀವು ಮಕ್ಕಳು ಸಹ ಎಷ್ಟೊಂದು ಸೇವೆ ಮಾಡಬೇಕು. ಶ್ರೀಮತದಂತೆ ನಡೆಯಬೇಕು. ಎಲ್ಲಿಯಾದರೂ ತನ್ನ ಮತವನ್ನು ತೋರಿಸಿದರೆ ಅದೃಷ್ಟಕ್ಕೆ ಗೆರೆ ಬೀಳುತ್ತದೆ. ನೀವು ಬ್ರಾಹ್ಮಣರು ಈಶ್ವರೀಯ ಸಂತಾನರಾಗಿದ್ದೀರಿ. ಬ್ರಹ್ಮನ ಸಂತಾನರು ಸಹೋದರ ಸಹೋದರಿ ಆಗಿದ್ದೀರಿ. ಈಶ್ವರೀಯ ಮೊಮ್ಮಕ್ಕಳಾಗಿರುವಿರಿ. ಅವರಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಎಷ್ಟು ಪುರುಷಾರ್ಥ ಮಾಡುತ್ತೀರೋ ಅಷ್ಟು ಪದವಿಯನ್ನು ಪಡೆಯುತ್ತೇವೆ. ಇದರಲ್ಲಿ ಸಾಕ್ಷಿ ಇರುವ ಅಭ್ಯಾಸ ಬಹಳ ಬೇಕು. ತಂದೆಯ ಮೊದಲ ಆಜ್ಞೆ ಅಶರೀರಿ ಭವ, ದೇಹಿ ಅಭಿಮಾನಿ ಭವ ಎಂದಾಗಿದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗಲೇ ಯಾವ ಮಿಶ್ರಣ ಸೇರಿದೆ ಅದು ಬಿಟ್ಟು ಹೋಗುತ್ತದೆ, ಸತ್ಯ ಚಿನ್ನವಾಗುತ್ತದೆ. ನೀವು ಮಕ್ಕಳು ಅಧಿಕಾರದಿಂದ ಹೇಳುತ್ತೀರಿ, ಬಾಬಾ, ಓ ಮೀಠೆ ಬಾಬಾ, ನೀವು ನನಗೆ ತನ್ನವರನ್ನಾಗಿ ಮಾಡಿಕೊಂಡು ಎಲ್ಲವನ್ನೂ ಆಸ್ತಿಯಲ್ಲಿ ಕೊಟ್ಟು ಬಿಟ್ಟಿದ್ದೀರಿ. ಈ ಆಸ್ತಿಯನ್ನು ಯಾರೂ ಕಸಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳಿಗೆ ಇಷ್ಟೊಂದು ನಶೆ ಇರಬೇಕು. ನೀವೇ ಎಲ್ಲರಿಗೂ ಮುಕ್ತಿ ಜೀವನ್ಮುಕ್ತಿಯ ದಾರಿಯನ್ನು ತಿಳಿಸುವಂತಹ ಲೈಟ್ ಹೌಸ್ ಆಗಿದ್ದೀರಿ. ಏಳುತ್ತಾ, ಕೂರುತ್ತಾ, ನಡೆಯುತ್ತಾ, ಓಡಾಡುತ್ತಾ ಲೈಟ್ ಹೌಸ್ ಆಗಿರಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಸಮಯ ಬಹಳ ಕಡಿಮೆ ಇದೆ. ಗಾಯನ ಸಹ ಮಾಡಲಾಗುತ್ತದೆ. ಒಂದು ಘಳಿಗೆ ಅರ್ಧ ಘಳಿಗೆ ಆದರೂ ನೆನಪು ಮಾಡಿ. ಸಾಧ್ಯವಾದಷ್ಟು ಒಬ್ಬ ತಂದೆಯನ್ನು ನೆನಪು ಮಾಡಲು ತೊಡಗಿ ಹಾಗೂ ನಂತರ ಚಾರ್ಟನ್ನು ಹೆಚ್ಚಿಸುತ್ತೀರಿ. ಒಳ್ಳೆಯದು. मीठे मीठे सिकीलधे लकी और लवली ज्ञान सितारों को मात पिता बाप दादा का दिल व जान सिक व प्रेम से याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಅವ್ಯಕ್ತ ಮಹಾವಾಕ್ಯ, ನಿರಂತರ ಯೋಗಿ ಆಗಿ. ಹೇಗೆ ಒಂದು ಕ್ಷಣದಲ್ಲಿ ಸ್ವಿಚ್ ಆನ್ ಹಾಗೂ ಆಫ್ ಮಾಡಲಾಗುತ್ತದೆ, ಅದೇ ರೀತಿ ಒಂದು ಕ್ಷಣದಲ್ಲಿ ಶರೀರದ ಆಧಾರವನ್ನು ತೆಗೆದುಕೊಂಡಿರಿ ಹಾಗೂ ನಂತರ ಒಂದು ಕ್ಷಣದಲ್ಲಿ ಶರೀರದಿಂದ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿ. ಈಗೀಗ ಶರೀರದಲ್ಲಿ ಬಂದೆವು, ನಂತರ ಈಗೀಗ ಅಶರೀರಿ ಆದೆವು. ಈ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇದನ್ನೇ ಕರ್ಮಾತೀತ ಸ್ಥಿತಿ ಎನ್ನುತ್ತಾರೆ. ಉದಾಹರಣೆಗೆ, ಯಾವುದೇ ವಸ್ತ್ರವನ್ನು ಧಾರಣೆ ಮಾಡಿಕೊಳ್ಳುವುದು ಅಥವಾ ಮಾಡಿಕೊಳ್ಳದಿರುವುದು ನಮ್ಮ ಕೈಯಲ್ಲಿರುತ್ತದೆ. ಅವಶ್ಯಕತೆ ಇದ್ದಲ್ಲಿ ಧಾರಣೆ ಮಾಡಿಕೊಂಡೆವು, ಅವಶ್ಯಕತೆ ಇಲ್ಲದಿದ್ದಲ್ಲಿ ಕಳಚಿಬಿಡುತ್ತೇವೆ. ಅಂತಹದ್ದೇ ಅನುಭವ ಈ ಶರೀರರೂಪಿ ವಸ್ತ್ರವನ್ನು ಧಾರಣೆ ಮಾಡಿಕೊಳ್ಳುವುದು ಹಾಗೂ ತೆಗೆದಿಡುವುದರಲ್ಲಿ ಇರಲಿ. ಕರ್ಮ ಮಾಡುತ್ತಾ ಆ ರೀತಿ ಅನುಭವ ಆಗಬೇಕು. ಹೇಗೆ ಯಾವುದೇ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಕಾರ್ಯವನ್ನು ಮಾಡುತ್ತಿದ್ದೇವೆ, ಕಾರ್ಯಪೂರ್ಣವಾಯಿತು ಹಾಗೂ ವಸ್ತ್ರದಿಂದ ಭಿನ್ನರಾದೆವು.
ಹೇಗೆ ಬೇರೆ ಯಾವುದೇ ಅಭ್ಯಾಸವಾಗಿರುತ್ತದೆ, ಅದೇ ರೀತಿ ಶರೀರ ಹಾಗೂ ಆತ್ಮ ಎರಡರ ಭಿನ್ನತನ ನಡೆಯುತ್ತಾ ಓಡಾಡುತ್ತಲೂ ಅನುಭವವಾಗಲಿ. ಆದರೆ ಈ ಅಭ್ಯಾಸ ಯಾರಿಗೆ ಆಗಲು ಸಾಧ್ಯವಿದೆ? ಯಾರಿಗೆ ಶರೀರದ ಜೊತೆ ಅಥವಾ ಶರೀರದ ಸಂಬಂಧದಲ್ಲಿ ಏನೆಲ್ಲ ವಿಚಾರಗಳಿವೆ, ಶರೀರದ ಜಗತ್ತು ಸಂಬಂಧ ಅಥವಾ ಅನೇಕ ಯಾವುದೆಲ್ಲ ವಸ್ತುಗಳಿವೆ, ಅದರಿಂದ ಸಂಪೂರ್ಣ ಡಿಟ್ಯಾಚ್ ಆಗಿರುತ್ತಾರೆ, ಸ್ವಲ್ಪನೂ ಸೆಳೆತ ಇರುವುದಿಲ್ಲ. ಆಗ ಭಿನ್ನರಾಗಲು ಸಾಧ್ಯವಿದೆ. ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲಿಯೂ ಹಗುರತನ ಇಲ್ಲ, ಡಿಟ್ಯಾಚ್ ಇಲ್ಲದಿದ್ದಾಗ ಭಿನ್ನತನದ ಅನುಭವವನ್ನು ಮಾಡಲು ಸಾಧ್ಯವಿಲ್ಲ. ಅಂದ ಮೇಲೆ ಪ್ರತಿಯೊಬ್ಬರೂ ಈಗ ಈ ಅಭ್ಯಾಸವನ್ನು ಮಾಡಬೇಕು. ಸಂಪೂರ್ಣವೇ ಭಿನ್ನತನದ ಅನುಭವವಾಗಲಿ. ಈ ಸ್ಥಿತಿಯಲ್ಲಿರುವುದರಿಂದ ಅನ್ಯ ಆತ್ಮಗಳಿಗೂ ನಿಮ್ಮಿಂದ ಭಿನ್ನತನದ ಅನುಭವವಾಗುತ್ತದೆ. ಅವರೂ ಸಹ ಅನುಭೂತಿ ಮಾಡುತ್ತಾರೆ. ಹೇಗೆ ಯೋಗದಲ್ಲಿ ಕುಳಿತುಕೊಳ್ಳುವ ಸಮಯ ಕೆಲವೊಂದು ಆತ್ಮಗಳಿಗೆ ಅನುಭವವಾಗುತ್ತದೆಯಲ್ಲವೇ? ಈ ಡ್ರಿಲ್ ಮಾಡುವಂಥವರು ಭಿನ್ನ ಸ್ಥಿತಿಯಲ್ಲಿದ್ದಾರೆ. ಆ ರೀತಿ ನಡೆಯುತ್ತಾ ಓಡಾಡುತ್ತಾ ಫರಿಷ್ಠಾತನದ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಿ ಕುಳಿತುಕೊಂಡಿದ್ದರೂ ಸಹ ಅನೇಕ ಆತ್ಮಗಳಿಗೆ ಯಾರೆಲ್ಲ ನಿಮ್ಮ ಸತ್ಯುಗಿ ಪರಿವಾರದಲ್ಲಿ ಸಮೀಪ ಬರುವವರಿದ್ದಾರೆ ಅವರಿಗೆ ನಿಮ್ಮ ಫರಿಷ್ಠಾ ರೂಪ ಹಾಗೂ ಭವಿಷ್ಯ ರಾಜ್ಯ ಪದವಿ ಎರಡೂ ಒಟ್ಟಿಗೆ ಸಾಕ್ಷಾತ್ಕಾರವಾಗುತ್ತದೆ. ಹೇಗೆ ಶುರುವಿನಲ್ಲಿ ಬ್ರಹ್ಮಾರವರಲ್ಲಿ ಸಂಪೂರ್ಣ ಸ್ವರೂಪ ಹಾಗೂ ಶ್ರೀಕೃಷ್ಣ ಎರಡೂ ಜೊತೆ ಜೊತೆಯಲ್ಲಿ ಸಾಕ್ಷಾತ್ಕಾರ ಮಾಡುತ್ತಿದ್ದೀರಿ, ಅದೇ ರೀತಿ ಈಗ ಅವರುಗಳಿಗೆ ನಿಮ್ಮ ಡಬಲ್ ರೂಪದ ಸಾಕ್ಷಾತ್ಕಾರವಾಗುತ್ತದೆ. ಹೇಗೆ ನಂಬರ್ ವಾರ್ ಈ ಭಿನ್ನತನದ ಸ್ಥಿತಿಯಲ್ಲಿ ಬರುತ್ತಾ ಹೋಗುತ್ತೀರಿ, ಆಗ ನಿಮ್ಮ ಈ ಡಬಲ್ ಸಾಕ್ಷಾತ್ಕಾರವಾಗುತ್ತದೆ. ಈಗ ಈ ಪೂರ್ಣ ಅಭ್ಯಾಸವಾಗಲಿ, ಆಗ ಅಲ್ಲಿಂದ ಇಲ್ಲಿ ಸಮಾಚಾರ ಬರಲು ಶುರುವಾಗುತ್ತದೆ. ಹೇಗೆ ಶುರುವಿನಲ್ಲಿ ಮನೆಯಲ್ಲಿ ಕುಳಿತುಕೊಂಡಿದ್ದರೂ ಅನೇಕ ಸಮೀಪ ಬರುವಂತಹ ಆತ್ಮಗಳಿಗೆ ಸಾಕ್ಷಾತ್ಕಾರ ಆಯಿತಲ್ಲವೇ, ಅದೇ ರೀತಿ ಈಗಲೂ ಸಹ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಿ ಕುಳಿತುಕೊಂಡಿದ್ದರೂ ಸಹ ಬೇಹದ್ನಲ್ಲಿ ತಾವು ಜನರ ಸೂಕ್ಷ್ಮ ಸ್ವರೂಪ ಸರ್ವಿಸ್ ಮಾಡುತ್ತದೆ. ಈಗ ಇದೇ ಸೇವೆ ಉಳಿದುಕೊಂಡಿದೆ. ಸಾಕಾರದಲ್ಲಿ ಎಲ್ಲರೂ ಉದಾಹರಣೆಯನ್ನಂತೂ ನೋಡಿದಿರಿ. ಎಲ್ಲ ವಿಚಾರಗಳು ನಂಬರ್ ವಾರ್ ಡ್ರಾಮಾನುಸಾರವಾಗಿ ಆಗಬೇಕಿದೆ. ಎಷ್ಟೆಷ್ಟು ಸ್ವಯಂ ಆಕಾರಿ ಫರಿಷ್ಠಾ ಸ್ವರೂಪದಲ್ಲಿರುತ್ತೀರಿ ಅಷ್ಟು ನಿಮ್ಮ ಫರಿಷ್ಠಾ ಸ್ವರೂಪ ಸೇವೆ ಮಾಡುತ್ತದೆ. ಆತ್ಮಕ್ಕೆ ಇಡೀ ವಿಶ್ವ ಪರಿಕ್ರಮಣ ಹಾಕುವುದರಲ್ಲಿ ಎಷ್ಟು ಸಮಯ ಹಿಡಿಸುತ್ತದೆ? ಅಂದ ಮೇಲೆ ಈಗ ನಿಮ್ಮ ಸೂಕ್ಷ್ಮ ಸ್ವರೂಪ ಸಹ ಸರ್ವಿಸ್ ಮಾಡುತ್ತದೆ. ಆದರೆ ಯಾರು ಈ ಭಿನ್ನ ಸ್ಥಿತಿಯಲ್ಲಿರುತ್ತಾರೆ?
ಸ್ವಯಂ ಫರಿಷ್ಠಾ ರೂಪದಲ್ಲಿ ಸ್ಥಿತರಿರುತ್ತಾರೆ. ಶುರುವಿನಲ್ಲಿ ಎಲ್ಲ ಸಾಕ್ಷಾತ್ಕಾರವಾಯಿತು. ಫರಿಷ್ಠಾ ರೂಪದಲ್ಲಿ ಸಂಪೂರ್ಣ ಸ್ಟೇಜ್ ಹಾಗೂ ಪುರುಷಾರ್ಥಿ ಸ್ಟೇಜ್ ಎರಡೂ ಬೇರೆ ಬೇರೆ ಸಾಕ್ಷಾತ್ಕಾರವಾಗುತ್ತಿತ್ತು. ಹೇಗೆ ಸಾಕಾರ ಬ್ರಹ್ಮ ಹಾಗೂ ಸಂಪೂರ್ಣ ಬ್ರಹ್ಮನ ಬೇರೆ ಬೇರೆ ಸಾಕ್ಷಾತ್ಕಾರವಾಗುತ್ತಿತ್ತು, ಅದೇ ರೀತಿ ಅನನ್ಯ ಮಕ್ಕಳ ಸಾಕ್ಷಾತ್ಕಾರ ಸಹ ಆಗುತ್ತದೆ. ಗಲಾಟೆ ಆದಾಗ ಸಾಕಾರ ಶರೀರದ ಮೂಲಕ ಅಂತೂ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ ಹಾಗೂ ಈ ಸೇವೆಯಿಂದ ಪ್ರಭಾವ ಬೀರುತ್ತದೆ. ಹೇಗೆ ಶುರುವಿನಲ್ಲಿಯೂ ಸಹ ಸಾಕ್ಷಾತ್ಕಾರದಿಂದಲೇ ಪ್ರಭಾವವಾಯಿತಲ್ಲವೇ? ಪರೋಕ್ಷ ಅಪರೋಕ್ಷ ಅನುಭವ ಪ್ರಭಾವ ಬೀರಿತು. ಅದೇ ರೀತಿ ಅಂತ್ಯದಲ್ಲಿಯೂ ಇದೇ ಸರ್ವಿಸ್ ಆಗಬೇಕಿದೆ. ತನ್ನ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ತನಗೆ ತಾನೇ ಆಗುವುದೇ. ಈಗ ಶಕ್ತಿಯರನ್ನು ಕೂಗುವುದು ಶುರುವಾಗಿದೆ. ಈಗ ಪರಮಾತ್ಮನನ್ನು ಕಡಿಮೆ ಕೂಗುತ್ತಾರೆ. ಶಕ್ತಿಯರ ಕೂಗು ತೀವ್ರ ವೇಗದಿಂದ ಶುರುವಾಗಿ ಹೋಗಿದೆ. ಅಂದ ಮೇಲೆ ಈ ರೀತಿ ಅಭ್ಯಾಸವನ್ನು ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಅಭ್ಯಾಸ ಆಗುವುದರಿಂದ ನಂತರ ಬಹಳ ಆನಂದದ ಫೀಲ್ ಆಗುತ್ತದೆ. ಒಂದು ಕ್ಷಣದಲ್ಲಿ ಆತ್ಮ ಶರೀರದಿಂದ ಭಿನ್ನವಾಗುತ್ತದೆ, ಅಭ್ಯಾಸವಾಗುತ್ತದೆ. ಈಗ ಇದೇ ಪುರುಷಾರ್ಥವನ್ನು ಮಾಡಬೇಕು. ವರ್ತಮಾನ ಸಮಯ ಮನನ ಶಕ್ತಿಯಿಂದ ಆತ್ಮದಲ್ಲಿ ಸರ್ವಶಕ್ತಿಗಳನ್ನು ತುಂಬಿಸಿಕೊಳ್ಳುವ ಅವಶ್ಯಕತೆ ಇದೆ. ಆಗ ಮಗ್ನ ಸ್ಥಿತಿಯಲ್ಲಿರುತ್ತೀರಿ ಹಾಗೂ ವಿಘ್ನ ದೂರವಾಗುತ್ತದೆ. ವಿಘ್ನಗಳ ಅಲೆ ಯಾವಾಗ ಬರಲು ಸಾಧ್ಯವಿದೆ ಎಂದರೆ ಆತ್ಮೀಯತೆಯ ಕಡೆ ಫೋರ್ಸ್ ಕಡಿಮೆ ಆದಾಗ. ಅಂದ ಮೇಲೆ ವರ್ತಮಾನ ಸಮಯ ಶಿವರಾತ್ರಿಯ ಸರ್ವಿಸ್ನ ಮೊದಲು ಸ್ವಯಂನಲ್ಲಿ ಶಕ್ತಿಯನ್ನು ತುಂಬಿಸಿಕೊಳ್ಳುವ ಫೋರ್ಸ್ ಬೇಕು. ಭಲೆ ಯೋಗದ ಪ್ರೋಗ್ರಾಂ ಇಟ್ಟುಕೊಳ್ಳುತ್ತೀರಿ, ಆದರೆ ಯೋಗದ ಮೂಲಕ ಶಕ್ತಿಗಳ ಅನುಭವ ಮಾಡುವುದು, ಮಾಡಿಸುವುದು ಈಗ ಅಂತಹ ಕ್ಲಾಸಸ್ನ ಅವಶ್ಯಕತೆ ಇದೆ. ಪ್ರಾಕ್ಟಿಕಲ್ ತನ್ನ ಬಲದ ಆಧಾರದಿಂದ ಅನ್ಯರಿಗೆ ಬಲ ನೀಡಬೇಕು. ಕೇವಲ ಹೊರಗಿನ ಸೇವೆಯ ಪ್ಲಾನ್ ಯೋಚಿಸಬೇಡಿ, ಆದರೆ ಎಲ್ಲ ಕಡೆ ಪೂರ್ಣ ದೃಷ್ಟಿ ಬೇಕು. ಯಾರು ನಿಮಿತ್ತರಾಗಿದ್ದಾರೆ ಅವರುಗಳಿಗೆ ಈ ಆಲೋಚನೆ ಬರಬೇಕು, ನಮ್ಮ ಈ ಹೂದೋಟ ಯಾವ ವಿಚಾರದಲ್ಲಿ ನಿಶಕ್ತವಾಗಿದೆ, ಯಾವ ರೀತಿಯಿಂದ ನಮ್ಮ ಹೂದೋಟದ ನಿಶಕ್ತತೆಯ ಕಡೆ ಕಠಿಣ ದೃಷ್ಟಿಯನ್ನಿಟ್ಟುಕೊಳ್ಳುವುದು, ಸಮಯ ಕೊಟ್ಟು ನಿಶಕ್ತತೆಗಳನ್ನು ಸಮಾಪ್ತಿ ಮಾಡಬೇಕು.
ಹೇಗೆ ಸಾಕಾರ ರೂಪವನ್ನು ನೋಡಿದಿರಿ, ಅಂತಹ ಯಾವುದೇ ಅಲೆಯನ್ನು ಹರಡುವ ಸಮಯವಿದ್ದಲ್ಲಿ ಹಗಲು ರಾತ್ರಿ ಸಕಾಶ್ ನೀಡುವ ವಿಶೇಷ ಸರ್ವಿಸ್, ವಿಶೇಷ ಪ್ಲಾನ್ಸ್ ನಡೆಯುತ್ತಿತ್ತು. ನಿರ್ಬಲ ಆತ್ಮಗಳಿಗೆ ಬಲವನ್ನು ತುಂಬಿಸುವ ವಿಶೇಷ ಗಮನ ಇರುತ್ತಿತ್ತು. ಇದರಿಂದ ಅನೇಕ ಆತ್ಮಗಳಿಗೆ ಅನುಭವವಾಗುತ್ತಿತ್ತು. ಹಗಲು ರಾತ್ರಿ ಸಮಯವನ್ನು ತೆಗೆದು ಆತ್ಮಗಳಿಗೆ ಸಕಾಶ್ ತುಂಬುವ ಸೇವೆ ನಡೆಯುತ್ತಿತ್ತು. ಅಂದ ಮೇಲೆ ಈಗ ವಿಶೇಷವಾಗಿ ಸಕಾಶ್ ನೀಡುವ ಸೇವೆ ಮಾಡಬೇಕು. ಲೈಟ್ ಹೌಸ್, ಮೈಟ್ ಹೌಸ್ ಆಗಿ ಈ ಸರ್ವಿಸನ್ನು ವಿಶೇಷವಾಗಿ ಮಾಡಬೇಕು. ಆಗ ನಾಲ್ಕಾರು ಕಡೆ ಲೈಟ್ ಮೈಟ್ನ ಪ್ರಭಾವ ಹರಡುತ್ತದೆ. ಈಗ ಇದೇ ಅವಶ್ಯಕತೆ ಇದೆ. ಉದಾಹರಣೆಗೆ ಯಾರು ಸಾಹುಕಾರರಾಗಿರುತ್ತಾರೆ, ಆಗ ತನ್ನ ಸಮೀಪ ಸಂಬಂಧಿಕರಿಗೂ ಸಹಯೋಗ ಕೊಟ್ಟು ಮೇಲೆತ್ತುತ್ತಾರೆ. ಅದೇ ರೀತಿ ವರ್ತಮಾನ ಸಮಯ ಯಾರೆಲ್ಲ ನಿಶಕ್ತ ಆತ್ಮಗಳು ಸಂಬಂಧ ಹಾಗೂ ಸಂಪರ್ಕದಲ್ಲಿದ್ದಾರೆ, ಅವರುಗಳಿಗೆ ವಿಶೇಷವಾಗಿ ಸಕಾಶ್ ನೀಡಬೇಕು. ಒಳ್ಳೆಯದು. ವರದಾನ: ಸಹಸ್ರಾರು ಭುಜವನ್ನುಳ್ಳ ಬ್ರಹ್ಮ ತಂದೆಯ ಜೊತೆತನವನ್ನು ನಿರಂತರ ಅನುಭವ ಮಾಡುವಂತಹ ಸತ್ಯಸ್ನೇಹಿ ಆಗಿರಿ. ವರ್ತಮಾನ ಸಮಯದಲ್ಲಿ ಸಹಸ್ರಾರು ಭುಜವನ್ನುಳ್ಳ ಬ್ರಹ್ಮ ತಂದೆಯ ರೂಪದ ಪಾತ್ರ ನಡೆಯುತ್ತಿದೆ. ಹೇಗೆ ಆತ್ಮದ ಹೊರತು ಭುಜ ಏನನ್ನೂ ಮಾಡಲು ಸಾಧ್ಯವಿಲ್ಲ, ಅದೇ ರೀತಿ ಬಾಪ್ ದಾದಾರವರ ಹೊರತಾಗಿ ಭುಜರೂಪಿ ಮಕ್ಕಳು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದು ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗ ಇದೆ. ಎಲ್ಲಿಯ ತನಕ ಸ್ಥಾಪನೆಯ ಪಾತ್ರ ಇದೆ, ಅಲ್ಲಿಯ ತನಕ ಬಾಪ್ ದಾದಾ ಮಕ್ಕಳ ಪ್ರತಿಯೊಂದು ಸಂಕಲ್ಪ ಹಾಗೂ ಕ್ಷಣದಲ್ಲಿ ಜೊತೆ ಜೊತೆಯಲ್ಲಿದ್ದಾರೆ. ಆದ್ದರಿಂದ ಎಂದಿಗೂ ಸಹ ಬೇರ್ಪಡಿಸುವ ಪರದೆಯನ್ನು ಹಾಕಿ ವಿಯೋಗಿ ಆಗಬೇಡಿ. ಪ್ರೇಮದ ಸಾಗರನ ಅಲೆಯಲ್ಲಿ ತೇಲಾಡಿ ಗುಣಗಾನ ಮಾಡಿ, ಆದರೆ ನೊಂದುಕೊಳ್ಳಬೇಡಿ. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪ ಸೇವೆಯ ಸ್ನೇಹಿ ಆಗಿ. ಶ್ಲೋಗನ್: ಅಶರೀರಿ ಸ್ಥಿತಿಯ ಅನುಭವ ಅಥವಾ ಅಭ್ಯಾಸವೇ ನಂಬರ್ ಮುಂದೆ ಬರುವ ಆಧಾರ ಆಗಿದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಪ್ರತಿಯೊಂದು ಸಮಯ ಪ್ರತಿಯೊಂದು ಆತ್ಮದ ಪ್ರತಿ ಸ್ವತಃ ಮನಸಾ ಶುಭ ಭಾವನೆ ಹಾಗೂ ಶುಭ ಕಾಮನೆಗಳ ಶುದ್ಧ ತರಂಗಗಳು ಸ್ವಯಂಗೂ ಹಾಗೂ ಅನ್ಯರಿಗೂ ಅನುಭವವಾಗಲಿ. ಮನಸ್ಸಿನಿಂದ ಪ್ರತಿ ಸಮಯ ಸರ್ವ ಆತ್ಮಗಳ ಪ್ರತಿಯಾಗಿ ಆಶೀರ್ವಾದ ಹೊರಡುತ್ತಿರಲಿ.
ಮನಸ್ಸು ಸದಾ ಇದೇ ಸೇವೆಯಲ್ಲಿ ವ್ಯಸ್ತವಾಗಿರಲಿ. ಒಂದು ರೀತಿ ವಾಚಾದ ಸೇವೆಯಲ್ಲಿ ವ್ಯಸ್ತವಾಗಿರುವ ಅನುಭವಿ ಆಗಿದ್ದೀರಿ. ಒಂದು ವೇಳೆ ಸೇವೆ ಸಿಗದಿದ್ದಲ್ಲಿ ತನ್ನನ್ನು ಖಾಲಿ ಎಂದು ಅನುಭವ ಮಾಡುತ್ತೀರಿ. ಅದೇ ರೀತಿ ಪ್ರತಿಯೊಂದು ಸಮಯ ವಾಣಿಯ ಜೊತೆ ಜೊತೆ ಮನಸ್ಸಿನ ಸೇವೆ ಸ್ವತಃ ಆಗುತ್ತಿರಲಿ. ಓಂ ಶಾಂತಿ.